ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಬಡ ದೋ ಮಾಡಲ್ನಾ ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ ಹಾ ಲೋನ್ ಕಂಟಿನ್ಯೂ ಐತ್ರಿ ಲೋನ್ ಬೇಕಂದ್ರೆ ಲೋನ್ ಕ್ಯಾಶ್ ಅಂದ್ರೆ ಕ್ಯಾಶ್ ಲೋನ್ ಕೊಡ್ತೀರಾ ಹಾ ತಿಂಗಳಿಗೆ ಎಷ್ಟು ಬರ್ತದೆ ಇ ಎಂ ಇದು ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಬರ್ತದೆ ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತು ಇನ್ನೆಷ್ಟು ಕಂತಿದೆ ಗಾಡಿ ಇದು ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಣ್ಣ ನಾವು ಎಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿ ಎಪ್ಪತ್ತು ಸಾವಿರ ಮಾಡಿದ್ದೀರಾ ಹಾಂ ಇವಾಗ ಎಷ್ಟು ಕಂತು ಕಟ್ಟಿದ್ದೀರಾ ಏಳು ಕಂತು ರೀ ಇದು ಆರ್ ಕಂತ್ ಕಟ್ಟಿವಿ ಒಂದ್ ಕಂತ್ ಡ್ಯೂ ಐತ್ರಿ ಒಂದ್ ಕಂತ್ ಡ್ಯೂ ಆ ಒಂದ್ ಕಂತ್ ಅದು ಹೋಗ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನ್ ಮಾಡ್ಸಿದ್ರಿ ಆ ಹ್ಮ್ ಸಿಸ್ಟಮ್ ಐತ್ರಿ ಸಿಸ್ಟಮ್ ಐತೆ ಟೈರ್ ಎಲ್ಲಾ ಚೆನ್ನಾಗಿದೆ ಟೈರ್ ಕಂಡೀಷನ್ ಆ ಟೈರ್ ಕಂಡೀಷನ್ ಐತಿ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡೈತ್ರಿ ಇಪ್ಪತ್ನಾಲ್ಕು ಕ್ಯಾಮರಾ ಐತಿ ಡಿಸ್ಪ್ಲೇ ಐತಿ ಸೆಂಟರ್ ಲಾಕ್ ಐತಿ ಹ್ಮ್ ಗುಡ್ ಐತಿ ಎಲ್ಲಿದೆ ಲೊಕೇಶನ್ ಗಾಡಿ ಬರ್ದ್ವಾಡ್ ಯಾವ್ದು ಭರದ್ ವಾರ್ಡ್ ಜಿಲ್ಲೆ ಯಾವುದು ಧಾರವಾಡ ಜಿಲ್ಲಾ ಧಾರವಾಡ ಜಿಲ್ಲೆ ಧಾರ್ವಾಡದಿಂದ ಎಷ್ಟು ಕಿಲೋಮೀಟರ್ ಆಗ್ತದನ ನಾಲ್ವತ್ ಕಿಲೋಮೀಟರ್ ಎಲ್ಲ ಗೊತ್ತಾಗ್ತದ ಹ್ಮ್ ಎಷ್ಟು ಐತ್ರಿ ಗಾಡಿಗೆ ರೇಟ್ ನಾವು ಒಂದ್ ಲಕ್ಷ ಆಯ್ತು ನೋಡ್ರಿ ಕಂತು ಕಟ್ಟಕೊಂಡು ಒಂದ್ ಕಂತು ಕಟ್ಟಬೇಕು ಒಂದಕ್ಕೇಳ್ತಿದ್ರ ಹ್ಮ್ ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರೆ ಗಾಡಿಗೆ ಎಪ್ಪತ್ ಸಾವಿರ ಎಪ್ಪತ್ ಸಾವಿರ ಊಟ ಕಟ್ಸಿದ್ರಲ್ಲ ಹ್ಮ್ ಊಟ ಕಟ್ಸಿ ಸಿಸ್ಟಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಸ್ಟಮ್ ಹ್ಞೂ ಹ್ಞೂ ಈಗ ಒಂದ್ ಲಕ್ಷ ಕೇಳ್ತಿದ್ರ

Thank you.